ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ಗುಜರಾತಿನ ಸಮ್ಮರ್ ಸ್ಪೆಷಲ್ ಬೇಸಿಗೆಯಲ್ಲಿ ಮಾಡುವಂತಹ ಒಂದು ಫೇಮಸ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಗುಜರಾತಿ ಚುಂದ ಅಥವಾ ಚುಂದೋ ಅಂತ ಕರೀತಾರೆ ಇದನ್ನು. ಸಿಹಿ, ಹುಳಿ, ಖಾರ ಎಲ್ಲ ಮಿಶ್ರಿತವಾದಂತಹ ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಾಡೋದು ಸುಲಭ. ಸ್ವಲ್ಪ ದಿನಗಳ ಕಾಲ ಇಟ್ಕೊಂಡು ಇದನ್ನು ತಿನ್ಬೋದು. ಈ ಉಪ್ಪಿನಕಾಯಿಯನ್ನು ಸಾಮಾನ್ಯವಾಗಿ ಗುಜರಾತಿ ಥೇಪ್ಲಾ ಅಂತ ಕರೀತಾರೆ, ಅದರ ಜೊತೆಗೆ ಸರ್ವ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಇಲ್ಲಿ ನಾನು ಸ್ವಲ್ಪ ಹುಳಿ ಇರುವಂತಹ ಮಾವಿನಕಾಯಿಯನ್ನು ತಗೊಂಡಿದ್ದೀನಿ. ಅದರ ಸಿಪ್ಪೆಯನ್ನು ತೆಗೆದು ಸ್ವಲ್ಪ ದೊಡ್ಡ ತುರಿಯುವ ಮಣೆಯಲ್ಲಿ, ದೊಡ್ಡ ದೊಡ್ಡ ಕಣ್ಣಿರುವಂತಹ ತುರಿಯುವ ಮಣೆಯಲ್ಲಿ ತುರಿದು ಇಟ್ಕೋಬೇಕು. ತುರಿದಿರುವ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣವನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ 10ರಿಂದ 15 ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆಗ ಅದಕ್ಕೆ ನಾವು ಎಷ್ಟು ಮಾವಿನಕಾಯಿ ತುರಿಯನ್ನು ತಗೊಂಡಿದ್ದೀವೋ ಅಷ್ಟೇ ಸಕ್ಕರೆಯನ್ನು ಹಾಕಿ, ಸಕ್ಕರೆ ಹುಳಿಯ ಹೊಂದಿಕೊಂಡಿರುತ್ತೆ. ನೀವು ತುಂಬ ಹುಳಿಯಾಗಿರುವ ಮಾವಿನಕಾಯಿಯನ್ನು ತಗೊಂಡಿದ್ರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಬೇಕು. ಕಮ್ಮಿ ತೋತಾಪುರಿ ಎಲ್ಲ ತಗೊಂಡಿದ್ದರೆ ಸ್ವಲ್ಪ ಕಮ್ಮಿ ಸಕ್ಕರೆ ಸಾಕಾಗುತ್ತೆ. ಅದು ಹುಳಿ ಕೂಡ ಇರಬೇಕಾಗತ್ತೆ, ಅದಕ್ಕೋಸ್ಕರ ಸಕ್ಕರೆಯನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಸಕ್ಕರೆಯನ್ನು ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಮಿಶ್ರ ಮಾಡಿ ಸಕ್ಕರೆ ಕರಗುವವರೆಗೂ ಹಾಗೆ ಬಿಡಬೇಕು.
ನಂತರ ಈ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಕುದಿಸಬೇಕು. ಈ ಮಿಶ್ರಣ ಚೆನ್ನಾಗಿ ಕುದ್ದು ಒಂದೆಳೆ ಪಾಕ ಬರಬೇಕು. ತುಂಬ ಗಟ್ಟಿಯಾದ ಒಂದೆಳೆ ಪಾಕ ಅಲ್ಲ, ನೂಲೆಳೆ ಅಂತ ಕರಿತೀವಲ್ಲ, ಆ ಒಂದೆಳೆ ಪಾಕ ಬಂದರೆ ಸಾಕಾಗುತ್ತೆ. ಈಗ ಇದು ಒಂದೆಳೆ ಪಾಕ ಬಂದಿದೆ. ಇದಕ್ಕೆ ನಾವು ಒಂದು ಚಕ್ಕೆ, 4 ಲವಂಗ ಮತ್ತು ಮೆಣಸಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ ಹಾಗೆ ಅದನ್ನು ತಣಿಯೋದಕ್ಕೆ ಬಿಡಬೇಕು. ನಂತರ ಇದನ್ನು ಗಾಜಿನ ಪಾತ್ರೆಯಲ್ಲಿ ಹಾಕಿ ಸ್ಟೋರ್ ಮಾಡ್ಕೋಬೋದು. ತುಂಬ ಸಖತ್ತಾಗಿರುತ್ತೆ, ಮಾಡೋದು ತುಂಬ ಸುಲಭ. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ.